ಶಾಲೆಯ ಶಿಕ್ಷಕಿ ದಿಢೀರ್ ವರ್ಗಾವಣೆ ಖಂಡಿಸಿ ಶಾಲೆಗೆ ಬೀಗ ಜಡಿದು ಪೋಷಕರು ಹಾಗೂ ಮಕ್ಕಳಿಂದ ಪ್ರತಿಭಟನೆ. E five ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಕಾಶೆಟ್ಟಿಪಲ್ಲಿ ಗ್ರಾಮದಲ್ಲಿ ಶಾಲೆಗೆ ಬೀಗ ಜಡಿದು ಪೋಷಕರು ಹಾಗೂ ಮಕ್ಕಳು ಪ್ರತಿಭಟನೆ ಮಾಡಿದ್ದಾರೆ. ಶಾಲೆಯ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ಮಾಡಲಾಗಿದ್ದು, ಗ್ರಾಮದ ಉನ್ನತೀಕೃತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಈ ಒಂದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಶಾಲೆಯ ಇಂಗ್ಲಿಷ್ ಭಾಷಾ ಶಿಕ್ಷಕಿ ವರಲಕ್ಷ್ಮಿ ಅವರನ್ನ ದಿಢೀರಂತ ವರ್ಗಾವಣೆ ಮಾಡಲಾಗಿದೆ. ಶಿಕ್ಷಕಿಯನ್ನ ನಂಬಿ ಖಾಸಗಿ ಶಾಲೆಗಳಿಂದ ಸರ್ಕಾರಿ ಶಾಲೆಗೆ ಬಂದಿರುವ ಕೆಲ ವಿದ್ಯಾರ್ಥಿಗಳು ಇದೀಗ ನೆಚ್ಚಿನ ಶಿಕ್ಷಕಿ ದಿಢೀರ್ ವರ್ಗಾವಣೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಮಾಡಲಾಗ್ತಿದೆ. ಶ್ರೀನಿವಾಸಪುರ ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನಿರತ್ನಯ್ಯ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದ್ದು, ವರ್ಗಾವಣೆ ಆದೇಶ ಹಿಂಪಡೆಯಲು ಒತ್ತಾಯಿಸಿ ಇವತ್ತಿನ ಪಾಠ ಪ್ರವಚನ ಬದಿಗಿಟ್ಟ ಮಕ್ಕಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಗೌನಿಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಶಾಲೆ ಇದ್ದು, ಇದೀಗ ಈ ಶಾಲೆಗೆ ಬೀಗ ಜಡಿದು ಪ್ರತಿಭಟನೆಯನ್ನು ಮಾಡಲಾಗ್ತಿದೆ.
ಮತ್ತು ನನ್ನ ಹೆಸರು ರಾಮಚಂದ್ರ ರೆಡ್ಡಿ ಅಂತ. ನಾವು ನಮ್ಮ ಗ್ರಾಮಸ್ಥರೆಲ್ಲರೂ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಎಲ್ಲ ವಿದ್ಯಾರ್ಥಿಗಳ ಪೋಷಕರು ಇಲ್ಲಿ ಭಾಗವಹಿಸಿದ್ದೀವಿ. ವಿಷಯವೇನೆಂದರೆ, ಸುಮಾರು ಹತ್ತು ಇಪ್ಪತ್ತು ಜನ ವಿದ್ಯಾರ್ಥಿಗಳ ಇರುವ ಕಾಲದಿಂದ ಈಗ ನೂರ ಹತ್ತು ಜನ ವಿದ್ಯಾರ್ಥಿಗಳು ಆಗಿದ್ದಾರೆ ನಮ್ಮ ಶಾಲೆಯಲ್ಲಿ. ಇಷ್ಟು ವಿದ್ಯಾರ್ಥಿಗಳು ಶಾಲೆಗೆ ಸೇರಲಿಕ್ಕೆ ಕಾರಣ ಈಗಿರ್ತಕ್ಕಂಥ ಟೀಚರ್ಸು ಅಷ್ಟು ಶ್ರಮ ವಹಿಸಿ ಇಲ್ಲಿ ಒಳ್ಳೆ ಪಾಠ ಪ್ರವಚನಗಳು ಮಾಡಿ ಒಳ್ಳೆ ಅಭಿವೃದ್ಧಿ ಪಥದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಡ್ಸ್ಕೊಂಡು ಹೋಗ್ತಾ ಇರುವಾಗ ಈ ನಮಗೆಲ್ಲ ಒಂದು ಸಮಾಧಾನ ಆಗಿ ಎಲ್ಲ ವಿದ್ಯಾರ್ಥಿಗಳು ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಸೇರಿಸಿದ್ದೀವಿ. ಈಗಿರುವಾಗ ನೂರು ಜನ ಸ್ಟೂಡೆಂಟ್ಸ್ ಇದ್ದಾಗ ಬರೀ ನಾಲ್ಕು ಟೀಚರ್ಸು ಅಂತ ಹೆಚ್ಚುವರಿ ತೋರಿಸ್ಬಿಟ್ಟು ವರ್ಗಾವಣೆ ಮಾಡಿರೋದು ಇದು ತುಂಬ ನಷ್ಟ ನಮಗೆ. ನಮ್ಮ ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು, ಎಲ್ಲ ಪೋಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ತುಂಬ ನಷ್ಟ ಇದು. ಅದೇ ನಮ್ಮ ರಾಜ್ಯದ ಸಮೀಕ್ಷೆ ತಗೊಂಡ್ರೆ ಹತ್ತು ಸಾವಿರ ಟೀಚರ್ಸು ಸ್ಟೂಡೆಂಟ್ಸು ಸ್ಕೂಲ್ಗಳಿಲ್ದಿರ ಬೀದಿಗೆ ಬಂದಿದ್ದಾರೆ. ಈಗಿರುವಾಗ ಅಷ್ಟು ಜನ ಟೀಚರ್ಸು ಉದ್ಯೋಗ ಇಲ್ಲ ಅವರಿಗೆ, ಪ್ಲಸ್ಸು ಸ್ಟೂಡೆಂಟ್ಸೇ ಇಲ್ಲ ಸ್ಕೂಲ್ಗಳಲ್ಲಿ. ನಮ್ಮ ಕಶೆಟ್ಪಲ್ಲಿ ಶಾಲೆಯಲ್ಲಿ ನೂರು ಜನ ಸ್ಟೂಡೆಂಟ್ಸ್ ಇದ್ದಾರೆ ಅಂದರೆ ಸರ್ಕಾರ ಇದಕ್ಕೆ ಇದ್ರ ಬಗ್ಗೆ ಎಷ್ಟು ಆಳವಾಗಿ ಪರಿಶೀಲನೆ ಮಾಡಬೇಕಾಗಿತ್ತು, ನೀವೇ ಯೋಚನೆ ಮಾಡಿ ಸ್ವಲ್ಪ.
ಈಗಿರುವಾಗ ಈ ಟೀಚರ್ಸ್ನು ಹೆಚ್ಚುವರಿ ಅಂತ ತೋರಿಸಿ ವರ್ಗಾವಣೆ ಮಾಡಿರೋದು ನಮ್ಮ ಸ್ಟೂಡೆಂಟ್ಸ್ಗೆ ತುಂಬ ತಡಿಲಾರ್ದಕ್ಕಂತ ತಡಿಲಾರ್ದಂಥ ನಷ್ಟ. ಈಗಿರುವಾಗ ವರಲಕ್ಷ್ಮಿ ಮೇಡಮ್ ಅವ್ರನ್ನು ನಮ್ಮ ಶಾಲೆಯಿಂದ ಯಾವುದೇ ಕಾರಣಕ್ಕೂ ವರ್ಗಾವಣೆ ಮಾಡಬಾರ್ದು. ಯಾಕೆಂದರೆ ಅವರು ಮಲ್ಟಿಪಲ್ ಜಾಬ್ಸ್ ಮಾಡ್ತಾಯಿದ್ರು. ನಮ್ಮ ಸ್ಟೂಡೆಂಟ್ಸ್ಗೆ ವಿಭಿನ್ನವಾದ ರೀತಿಯಲ್ಲಿ ಅವ್ರಿಗೆ ಜ್ಞಾನ ಜ್ಞಾನೋದಯ ಆಗುವಂಗೆ ತುಂಬ ಅಚ್ಚುಕಟ್ಟಾಗಿ ಪಾಠ ಪ್ರವಚನಗಳು ಮಾಡ್ತಾಯಿದ್ರು. ಹಂಗಾಗಿ ನಮಗೆ ವರಲಕ್ಷ್ಮಿ ಮೇಡಮ್ ಅವ್ರನ್ನು ಯಾವುದೇ ಕಾರಣಕ್ಕೂ ವರ್ಗಾವಣೆ ಮಾಡಬಾರ್ದು, ನಮ್ಮ ಶಾಲೆಗೆ ಹಿಂತಿರುಗಿಸ್ಬೇಕು. ಆಗಿರುವ ವರ್ಗಾವಣೆಯನ್ನು ವಜಾಗೊಳಿಸಿ ನಮ್ಮ ಶಾಲೆಗೆ ಹಿಂತಿರುಗಿಸ್ಕೊಡ್ಬೇಕೆಂದು. ಮತ್ತು ಇಲಾಖೆ ಕೆಲವು ಅಧಿಕಾರಿಗಳು ಹೇಳ್ತಿದ್ದಾರೆ ನಿಮ್ಗೆ ಡೆಪ್ಟೇಷನ್ ಕೊಡ್ತೀವಿ ಅಂತ. ಯಾವುದೇ ಕಾರಣಕ್ಕೂ ನಮ್ಗೆ ಡೆಪ್ಟೇಷನ್ ಅವಶ್ಯಕತೆ ಇಲ್ಲ. ಕಾರಣ, ನಾವು ಬೇರೆಯವ್ರ ಮನೆಯಲ್ಲಿ ಹೋಗಿ ಊಟ ಮಾಡ್ದಂಗೆ ಆಗುತ್ತೆ. ಎಷ್ಟು ದಿನ ಅಂತ ಬೇರೆಯವ್ರ ಮನೆಯಲ್ಲಿ ಊಟ ಮಾಡೋಕ್ಕಾಗುತ್ತೆ? ಹಾಗಾಗಿ ಅವ್ರಿಗೆ ಟೀಚರು ಈಗ ಬೇರೆ ಸ್ಕೂಲ್ಗೆ ವರ್ಗಾವಣೆ ಮಾಡಿ ಮತ್ತೆ ಡೆಪ್ಟೇಷನ್ ಇಲ್ಲಿ ಬಂದರೆ ಅಲ್ಲಿ ಅವ್ರಿಗೆ ಕ ಮನಸ್ಸೆಲ್ಲ ಅಲ್ಲಿರುತ್ತೆ. ಹಂಗಾಗಿ ಅವ್ರಲ್ಲಿ ಅವರಲ್ಲಿ ಪಾಠ ಪ್ರವಚನಗಳು ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಅವ್ರ ಗಮನ ಎಲ್ಲ ಆ ಕಡೆನೇ ಇರುತ್ತೆ. ಎಂದಾದರೂ ನಾನು ಅಲ್ಲೇ ಹೋಗ್ಬೇಕಲ್ಲ, ನಾವು ಅವ್ರ ಗಮನ ಆ ಕಡೆ ಇರುತ್ತೆ. ಹಂಗಾಗಿ ನಮ್ಮ ವರಲಕ್ಷ್ಮಿ ಮೇಡಮ್ ಅವ್ರನ್ನ ಇಲ್ಲೇ ನಮ್ಮ ಕಶೆಟ್ಟಿಪಲ್ಲಿ ಶಾಲೆಗೆ ವರ್ಗಾವಣೆ ಮಾಡೋದು ತುಂಬ ಉತ್ತಮ. ಹಂಗಾಗಿ ನಾವು ಈ ವರ್ಗಾವಣೆಯನ್ನು ಹಿಂಪಡೆದು ನಮ್ಮ ಶಾಲೆಗೆ ವರ್ಗಾವಣೆ ಮಾಡುವ ತನಕ ನಾವು ನಿರಂತರ ಹೋರಾಟ ಧರಣಿಯನ್ನು ಕೈ ಬಿಡುವುದಿಲ್ಲ. ಇದು ಕೈ ಚಳಕನೂ ಇದೆ. ಯಾಕೆಂದರೆ ಕೆಲವು ಕೆಲವರು ಈ ಶಾಲೆಯ ಅಭಿವೃದ್ಧಿಯನ್ನು ಸಹಿಸಲಾರದೆ ಪದೇ ಪದೇ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಹೋದ ವರ್ಷ ಒಬ್ಬ ಟೀಚರ್ನು ಅವರು ತುಂಬ ಅಚ್ಚುಕಟ್ಟಾಗಿ ಪಾಠ ಪ್ರವಚನಗಳು ಮಾಡ್ತಾಯಿದ್ರು. ನಮ್ಮದು ಅರವತ್ತು ಸ್ಟ್ರೆಂತ್ ಇದ್ದಾಗ ಇಲ್ಲಿ ಹೆಚ್ಚುವರಿ ಅಂತ ತೋರಿಸ್ಬಿಟ್ಟು ಬರೀ ಇಪ್ಪತ್ತಾರು ಇರುವ ಸ್ಕೂಲ್ಗೆ ಹಾಕಿದ್ದಾರೆ. ಅದು ಯಾವ ನ್ಯಾಯ? ಇಂಥ ಅವಘಡಗಳು ತುಂಬ ನಡೀತಾ ಇದೆ ನಮಗೆ. ನಮಗೆ ನಮ್ಮ ಶಾಲೆಯ ಅಭಿವೃದ್ಧಿ ಸಹಿಸಲಾರದೆ ಕೆಲವರು ನಿರಂತರ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ, ಇದು ಅರ್ಗ ಅಧಿಕಾರಿ ವರ್ಗಕ್ಕೆ ಇದು ಒಳ್ಳೆಯದಲ್ಲ. ನಿಮ್ಮ ದಯ, ನಿಮ್ಮ ಕಷ್ಟ, ನಿಮ್ಮ ಸುಖ ಏನಿದೆ ನೀವು ಅನುಭವಿಸ್ಕೊಳ್ಳಿ. ನಮ್ಮ ಶಾಲೆಯ ಅಭಿವೃದ್ಧಿ ನಾವು ಮಾಡ್ಕೋತೀವಿ. ನಮ್ಮ ಶಾಲೆಯ ಅಭಿವೃದ್ಧಿ ಸಹಿಸಲಾರದೆ ನೀವ್ಯಾಕೆ ಇಷ್ಟೊಂದು ದುರಬ್ ದುರ್ಬುದ್ಧಿ ತೋರಿಸ್ತೀರಂತ ನಾವು ಅವ್ರಿಗೆ ಒಂದು ಕಿವಿ ಮಾತು ಹೇಳ್ತಾ ನಮ್ಮ ವರಲಕ್ಷ್ಮಿಯನ್ನು ನಮಗೆ ಹಿಂತಿರುಗಿಸ್ ಕೊಡಬೇಕು ಅಂತೇಳಿ ನಮ್ಮ ಇಲಾಖೆಗೆ ನಮ್ಮ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರ ಪರವಾಗಿ ವಿನಂತಿ ಮಾಡ್ಕೊಳ್ತೀವಿ ನಾವು. ಅಂದಂಗೆ ಏನು ಕಾಣ್ತಾ ಇಲ್ಲ. ಖಾಸಗಿ ಶಾಲೆಯಿಂದ ನಾವು ನಮ್ಮ ಶಾಲೆ ಮಕ್ಕಳನ್ನು ಈ ಶಾಲೆಯಲ್ಲಿ ಸೇರಿಸಿರ್ತಕ್ಕಂಥ ಮಕ್ಕಳು ಹೋದ ವರ್ಷ ಖಾಸಗಿ ಶಾಲೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಸೇರಿಸಿದ್ದೀವಿ. ನಮ್ ಕಣ್ಣು ಕಾಣಿಸ್ದಂಗೆ ಕಾಣ್ತಾ ಇಲ್ಲ. ಹಿಂದೆ ಏನಾದರೂ ಇರ್ಬೋದೇನೋ ಗೊತ್ತಾಗ್ತಾ ಇಲ್ಲ. ಕೆಲವು ಅಧಿಕಾರಿ, ಕೆಲವು ಸರ್ಕಾರಿ ಶಾಲೆಯವರೇ ನಮ್ಮನ್ನು ಸಹಿಸಲಾರದೆ ಈ ಥರ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಭಾವನೆ.
ವಿಸಿಟ್ ಮಾಡಿದ್ರಾ?
ಬಿ ಒಗೆ ರಿಕ್ವಿಸೇಷನ್ ಕೊಟ್ಟು ಒಂದು ತಿಂಗಳಾಯ್ತು. ನಮ್ಮ ವರ್ಗಾವಣೆ ಆಗಿರ್ತಕ್ಕಂಥ ಟೀಚರ್ನ ನಮಗೆ ಹಿಂತಿರುಗಿಸಿ ಅಂತೇಳಿ ಯಾವುದೇ ಕಾರಣಕ್ಕೂ ಅವ್ರು ನಮ್ಗೆ ಹಿಂತಿರುಗಿಸ್ಲಿಲ್ಲ. ನಮ್ಮ ತಿಳಿದ ಮಟ್ಟಿಗೆ ಇಲಾಖೆ ಇಲಾಖೆ ಅಧಿಕಾರಿಗಳು ಸತ್ತಿದೆ ಅಂತ ನಮ್ಮ ನಮ್ಮ ಭಾವನೆ. ಇಲಾಖೆ ಆ, ಒಂದು ಪರಿಶೀಲನೆ ಮಾಡಿ ಇಲ್ಲಿ ಒಂದು ಸೂಕ್ತ ನಿರ್ಧಾರ ತಗೋಬೇಕಾಗಿತ್ತು. ಯಾಕಂದ್ರೆ ನಮ್ಮ ಶಾಲೆ ಯಾವುದೇ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ. ಸ್ಮಾರ್ಟ್ ಬೋರ್ಡು, ಪ್ರತಿಯೊಂದು ಸ- ಕೊಠಡಿಯಲ್ಲೂ ಸ್ಮಾರ್ಟ್ ಬೋರ್ಡ್ ಇದೆ, ತಮಾಷೆ ಇಲ್ಲ. ನಾವು ದಾನಿಗಳನ್ನು ಹುಡುಕಿ ಹುಡುಕಿ ಡೊನೇಟ್ ಮಾಡಿಸ್ಕೊಂಡು ನಮ್ಮ ಸಾಧ್ಯವಾದಷ್ಟು, ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಡೊನೇಟ್ ಮಾಡ್ತಾ ಇದ್ದೀವಿ. ಮತ್ತೆ ಸೋಲಾರ್ ಅಳವಡಿಕೆ ಹತ್ತು ಲಕ್ಷ ವೆಚ್ಚ ಮಾಡಿ ಸೋಲಾರ್ ಅಳವಡಿಕೆ ಮಾಡಿದ್ದೀವಿ. ಆ, ಶೌಚಾಲಯಗಳು ಎಲ್ಲ ನಾವು ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲದಿರೋ ನಾವು ನಿರ್ವಹಣೆ ಮಾಡ್ತಾ ಇದ್ದೀವಿ. ಆದರೂ ಸರ್ಕಾರ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು, ಇಲಾಖೆ ಇದ್ರ ಬಗ್ಗೆ ಆಸಕ್ತಿ ವಹಿಸಿಲ್ಲ. ಇದಂತೂ ಸತ್ಯ.